ವಾರದ ಕಥೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಸಂಜೆ 4:45. ಇದು ಜೆಎಸ್ಎಸ್ ರೇಡಿಯೋ ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.
ಆತ್ಮೀಯರೇ, ಪಾರ್ಲೆಜಿ ಬಿಸ್ಕತ್ತನ್ನು ಒಮ್ಮೆಯಾದರೂ ತಾರದ ಮನೆ ಬಹುಶಃ ಭಾರತದಲ್ಲಿ ಇರಲಿಕ್ಕಿಲ್ಲ. ಕಡಿಮೆ ಬೆಲೆಯ ಆದರೆ ಅತ್ಯುತ್ತಮ ರುಚಿಯ ಪಾರ್ಲೆಜಿ ಮನೆ ಮನೆಯ ಮಾತು. ಮಕ್ಕಳು ಮುದುಕರೆನ್ನದೆ, ಬಡವ ಶ್ರೀಮಂತರೆನ್ನದೆ ಎಲ್ಲರಿಗೂ ಇಷ್ಟ. ಇವತ್ತು ನೂರಾರು ಬಿಸ್ಕತ್ತುಗಳಿವೆ, ಸಾವಿರಾರು ಚಾಕಲೇಟ್ ಬ್ರಾಂಡ್ಗಳಿವೆ. ಆದರೆ ಜನರನ್ನು ಮತ್ತೆ ಅವರ ಬಾಲ್ಯಕ್ಕೆ ಕರೆದುಕೊಂಡು ಹೋಗುವ ಬಿಸ್ಕತ್ತು, ಚಾಕಲೇಟ್ಗಳು ಕೆಲವು ಮಾತ್ರ. ಅಂತಹವುಗಳಲ್ಲಿ ಪಾರ್ಲೆಜಿ ಬಿಸ್ಕತ್ತು ಒಂದು. ಗರಿಗರಿಯಾದ ಬಿಸ್ಕತ್ತನ್ನ ಹಾಗೆಯೇ ತಿಂದಿದ್ದು, ಬಿಸಿ ಬಿಸಿ ಹಾಲು ಅಥವಾ ಚಹಾದಲ್ಲಿ ಅದ್ದಿಕೊಂಡು ತಿಂದದ್ದು, ಬಿಸ್ಕತ್ತು ಚಹಾದಲ್ಲಿ ಬಿದ್ದು ಹೋದಾಗ ಒದ್ದಾಡಿದ್ದು ಎಲ್ಲರ ನೆನಪಿನಲ್ಲಿ ಇರುವ ಸಂಗತಿಗಳು. 5 ರೂಪಾಯಿ ಪ್ಯಾಕಿನಲ್ಲಿ ಮುದ್ದಾಗಿ ಕೂತು ಚಹಾದೊಂದಿಗೆ ಸೇರಿ ತಿನ್ನುವವರಿಗೆ ಖುಷಿ ಕೊಡುವ ಈ ಬಿಸ್ಕತ್ತು ನೋಡಲು ಸರಳವಾಗಿ ಕಂಡರೂ 5,000 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ವ್ಯವಹಾರ ನಡೆಸುತ್ತಿದೆ. ಹಣ ಮತ್ತು ಜನರ ಪ್ರೀತಿ ಎರಡನ್ನು ಯಥೇಚ್ಛವಾಗಿ ಗಳಿಸಿದ ಕೆಲವೇ ಅದೃಷ್ಟವಂತ ಕಂಪನಿಗಳಲ್ಲಿ ಪಾರ್ಲೆ ಕೂಡ ಒಂದು. ಮೋಹನ್ ಲಾಲ್ ದಯಾಳ್ ಗುಜರಾತಿನ ಸೂರತ್ನವರು. 1880ರಲ್ಲಿ ತಮ್ಮ 12ನೇ ವಯಸ್ಸಿಗೆ ಮುಂಬೈಗೆ ವ್ಯವಹಾರ ಕಲಿಯಲು ಕಳಿಸಲ್ಪಟ್ಟವರು. 18ನೇ ವಯಸ್ಸಿಗಾಗಲೇ ಸ್ವಂತ ಟೈಲರಿಂಗ್ ಮಾಡಿ ಅಂಗಡಿ ತೆರೆದು ತನ್ನ ಕಾಲ ಮೇಲೆ ತಾನು ನಿಂತಿದ್ದ ಬಾಲಕ ಮೋಹನ್. ಸನ್ಯಾಸಿಯಾಗಬೇಕೆಂದು ಮನೆ ಬಿಟ್ಟು ಓಡಿ ಹೋಗಿದ್ದ ಮೋಹನ್ ಲಾಲ್ಗೆ ಭಿಕ್ಷೆ ಬೇಡಿ ತಿನ್ನುವುದು ಸರಿ ಬರಲಿಲ್ಲ. ಹಾಗಾಗಿ ಮತ್ತೆ ಮನೆಗೆ ವಾಪಸ್ಸಾದರು. ಹೊಲಿಗೆ, ಬಟ್ಟೆ ವ್ಯಾಪಾರ ಶುರು ಮಾಡಿದರು. ಮುಂಬೈನಲ್ಲಿ ಸಂಸಾರ ಹೂಡಿದ ಮೋಹನ್ ಲಾಲ್ ದಯಾಳ್ ಮತ್ತು ಭೂಲಾಬಾಯಿ ದಂಪತಿಗೆ ಮಾನೇಕ್ಲಾಲ್, ಪಿತಾಂಬರ್, ನರೋತ್ತಮ್, ಕಾಂತಿಲಾಲ್ ಮತ್ತು ಜಯಂತಿಲಾಲ್ ಎಂಬ 5 ಗಂಡು ಮಕ್ಕಳು ಜನಿಸಿದರು. 5 ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಲೇ ತಂದೆಯ ಜತೆ ಸೇರಿ ವ್ಯಾಪಾರದ ಕಲೆಯನ್ನ ಕರಗತ ಮಾಡಿಕೊಂಡರು. ಹದಿಹರೆಯದಲ್ಲೇ ಬೇರೆ ದೇಶಗಳಿಗೆ ಹೋಗಿ ಬಟ್ಟೆ ಖರೀದಿಸುವುದರಿಂದ ಹಿಡಿದು ಪಟ್ಟಾಗಿ ಕೂತು ಕೆಲಸ ಮಾಡುವವರೆಗೆ ಎಲ್ಲದಕ್ಕೂ ಸೈ ಅನ್ನಿಸಿಕೊಂಡರು. ಆಗ ಎಲ್ಲಿ ನೋಡಿದರಲ್ಲಿ ವಿದೇಶಿ ವಸ್ತುಗಳು, ಬೆಲೆಯೂ ಜಾಸ್ತಿ.
ಶ್ರೀಮಂತರಿಗೆ ಮಾತ್ರ ಮೀಸಲಾಗಿದ್ದವು ವಿದೇಶಿ ವಸ್ತುಗಳು. ಚಾಕೊಲೇಟಿನಂತಹ ತಿಂಡಿಗಳು ಕೂಡ ಅಷ್ಟೇ, ಬಡವರಿಗೆ ಕೊಂಡುಕೊಳ್ಳಲು ಆಗುತ್ತಿರಲಿಲ್ಲ. ಸ್ವದೇಶಿ ಆಂದೋಲನದಿಂದ ಪ್ರಭಾವಿತರಾಗಿದ್ದ ಮೋಹನ್ ಲಾಲ್ ದಯಾಲ್ ಮತ್ತವರ ಕುಟುಂಬ ಈ ಸಂಗತಿಯನ್ನು ಗಮನಿಸಿತು. ನಮ್ಮ ದೇಶದ ಸಾಮಾನ್ಯ ಜನರಿಗೂ ಲಭ್ಯವಾಗುವಂತಹ ಕ್ಯಾಂಡಿಯನ್ನೇಕೆ ತಯಾರಿಸಬಾರದು ಎಂದು ಯೋಚಿಸಿದರು. ಬೇರೆ ಯಾರು ಈ ಸಾಹಸಕ್ಕೆ ಕೈ ಹಾಕದಿರುವುದು ವ್ಯವಹಾರವನ್ನೇ ಅರೆದು ಕುಡಿದು ಬೆಳೆದ ಅವರಿಗೆ ಅವಕಾಶವಾಗಿ ತೋರಿತು. ಆಗ ಭಾರತದಲ್ಲಿ ಅದನ್ನು ಕಲಿಯುವ ತಂತ್ರಜ್ಞಾನ ಕೂಡ ಲಭ್ಯವಿರಲಿಲ್ಲ. ಅದಕ್ಕೆ ನರೋತ್ತಮ್ ಜರ್ಮನಿಗೆ ಹೋಗಿ ಕ್ಯಾಂಡಿ ತಯಾರಿಕೆ ಕಲಿತು ಬಂದರು. 60,000 ರೂಪಾಯಿ ಕೊಟ್ಟು ಕ್ಯಾಂಡಿ ಮಾಡುವ ಯಂತ್ರವನ್ನು ಖರೀದಿಸಿಕೊಂಡೇ ಬಂದರು. 1929ರಲ್ಲಿ ಮುಂಬೈನ ವಿಲೆಪಾರ್ಲೆಯಲ್ಲಿ ಸ್ಥಾಪಿತವಾದ ಪುಟ್ಟ ಕಂಪನಿಯೇ ಪಾರ್ಲೆ. ಈ ಹೆಸರಿನ ಬಗ್ಗೆಯೂ ಕೂಡ ಒಂದು ಕಥೆಯೂ ಇದೆ. ಕಂಪನಿಯ ಕೆಲಸದಲ್ಲಿ ಮುಳುಗಿ ಹೋಗಿ ಹೆಸರೇ ನೀಡುವುದು ಎಂದು ಯಾರು ಯೋಚಿಸಲೇ ಇರಲಿಲ್ಲವಂತೆ. ಕೊನೆಗೆ ಏನೂ ಹೊಳೆಯದೆ ತಾವು ವಾಸಿಸುವ ವಿಲೆಪಾರ್ಲೆ ಎಂಬ ಪ್ರದೇಶದ ಹೆಸರಿನ ಭಾಗವಾದ ಪಾರ್ಲೆಯನ್ನೇ ಇಟ್ಟರಂತೆ. ನೋಡಿ ಹೇಗಿದೆ. ಕಾರ್ಖಾನೆಯ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡುತ್ತಿದ್ದ 12 ಜನರ ಕುಟುಂಬದ ಸದಸ್ಯರೇ. ಇಂಜಿನಿಯರ್ಗಳು ಅವರೇ, ಹಣಕಾಸು ಸಲಹೆಗಾರರು ಅವರೇ, ಕಾರ್ಮಿಕರು ಅವರೇ. ಮೈತುಂಬ ಸಾಲ ತುಂಬಿಕೊಂಡೇ ಆರೆಂಜ್ ಕ್ಯಾಂಡಿ, ಪೆಪ್ಪರ್ಮಿಂಟ್ ಉತ್ಪಾದಿಸುತ್ತಿತ್ತು ಕಂಪನಿ. ಅಂಗಡಿಯವರು ಇವರ ಕ್ಯಾಂಡಿಯನ್ನು ತೆಗೆದುಕೊಳ್ಳಲು ತಯಾರಿರಲಿಲ್ಲ. ಅಂತೂ ಆರಂಭಿಕ ಅಡೆತಡೆಗಳು ಹೋಗಿ ಅದು ಜನಪ್ರಿಯವಾಯಿತು. ಹೀಗೆಯೇ ಒಂದು ದಶಕ ಕಳೆಯಿತು. ಈ ನಡುವೆ ಒಂದು ಹಂತದಲ್ಲಿ ಕಂಪನಿಯನ್ನು ಮಾರಿಬಿಡುವ ತೀರ್ಮಾನವೂ ಆಗಿತ್ತು. ಆದರೆ ಮುಂದುವರಿಸಿಕೊಂಡು ಬರಲಾಯಿತು. ನಿಧಾನವಾಗಿ ಲಾಭ ಬರಲು ಶುರುವಾಯಿತು. ಕ್ಯಾಂಡಿ ವ್ಯವಹಾರ 6ಕ್ಕೇರದೆ 3ಕ್ಕೆ ಇಳಿಯದೆ ನಡೆಯುತ್ತಿತ್ತು. 1936ರಲ್ಲಿ ಮೋಹನ್ ಲಾಲ್ ವ್ಯವಹಾರದಿಂದ ನಿವೃತ್ತರಾದರು. ನಂತರ ಇನ್ನೊಂದು ವ್ಯವಹಾರ ಮಾಡಲು ಅವರ ಮಕ್ಕಳು ಯೋಚಿಸಿದರು. ಆಗ ಬಿಸ್ಕತ್ತುಗಳು ಬೇರೆ ದೇಶಗಳಿಂದ ಆಮದಾಗುತ್ತಿದ್ದವು. ಅವು ಸಾಮಾನ್ಯರ ಕೈಗೆಟುಕದಷ್ಟು ತುಟ್ಟಿಯಾಗಿದ್ದವು. ಕ್ಯಾಂಡಿಯಂತೆಯೇ ಬಿಸ್ಕತ್ತು ಕೂಡ ಏಕೆ ತಯಾರಿಸಬಾರದು ಎಂಬ ದಯಾಲ್ ಕುಟುಂಬದ ಯೋಚನೆಯ ಕೂಸೆ ಪಾರ್ಲೆ ಬಿಸ್ಕತ್ತು. 1939ರಲ್ಲಿ ಕಂಪನಿ ಪಾರ್ಲೆ ಗ್ಲೂಕೋ ಬಿಸ್ಕೆಟ್ ಅನ್ನು ಉತ್ಪಾದಿಸಲು ಶುರು ಮಾಡಿತು. ಮೊದಮೊದಲು ಜನರು ವಿದೇಶದಿಂದ ಆಮದಾದ ಬಿಸ್ಕತ್ತುಗಳನ್ನೇ ಕೊಳ್ಳುತ್ತಿದ್ದರು. ಆದರೆ ಅದೇ ವೇಳೆಗೆ ಶುರುವಾದ ಎರಡನೇ ಮಹಾಯುದ್ಧದಿಂದ ಬಿಸ್ಕತ್ತುಗಳ ಆಮದು ನಿಂತು ಹೋಯಿತು. ಇದು ಪಾರ್ಲೆ ಗ್ಲೂಕೋ ಬಿಸ್ಕತ್ತಿಗೆ ಮಾರುಕಟ್ಟೆಗೆ ಕಾಲಿಡಲು ಅವಕಾಶ ಮಾಡಿಕೊಟ್ಟಿತು. ತನ್ನ ಉತ್ತಮ ಗುಣಮಟ್ಟ ಮತ್ತು ಕಡಿಮೆ ಬೆಲೆಯಿಂದ ಪಾರ್ಲೆ ಗ್ಲೂಕೋ ಬಲುಬೇಗ ಜನಪ್ರಿಯವೂ ಆಯಿತು. ಆಗ ಬಿಸ್ಕತ್ತು ಮಾಡಲು ಪಾರ್ಲೆ ಕಂಪನಿ ಉಪಯೋಗಿಸುತ್ತಿದ್ದ ದೊಡ್ಡ ಓವನ್ ಜಗತ್ತಿನ ಯಾವ ಕಂಪನಿಯ ಹತ್ತಿರವೂ ಇರಲಿಲ್ಲ ಎಂದರೆ ಬಿಸ್ಕತ್ತುಗಳ ತಯಾರಿಕೆಯ ಪ್ರಮಾಣ ಎಷ್ಟಿತ್ತು ಎಂಬುದನ್ನು ಊಹಿಸಬಹುದು.
ಸ್ವಾತಂತ್ರ್ಯ ನಂತರ ಪಾರ್ಲೆ ಕಂಪನಿ ಗೋಧಿಯ ಕೊರತೆಯಿಂದ ತಾತ್ಕಾಲಿಕವಾಗಿ ಬಿಸ್ಕತ್ತು ಉತ್ಪಾದನೆ ನಿಲ್ಲಿಸಿದಾಗ ಹಾಹಾಕಾರವೇ ಎದ್ದಿತು. ಸ್ವಲ್ಪ ಕಾಲ ಬಾರ್ಲಿ ಬಿಸ್ಕತ್ತು ತಿಂದು ನಿಭಾಯಿಸಿ ಎಂದು ಬಾರ್ಲಿ ಬಿಸ್ಕತ್ತು ತಯಾರಿಸಿ ಪಾರ್ಲೆ ಕಂಪನಿ ಜಾಹೀರಾತು ಕೊಡಬೇಕಾಯಿತು. ಅಂತೂ ಗೋಧಿಯ ಪೂರೈಕೆ ಮರುಶುರುವಾಗಿ ಪಾರ್ಲೆ ಗ್ಲುಕೋ ಶರವೇಗದಲ್ಲಿ ಖರೀದಿಯಾಗಲಾರಂಭಿಸಿತು. ಪಾರ್ಲೆ ಭಾರತೀಯ ಮಾರುಕಟ್ಟೆಯನ್ನ ವ್ಯಾಪಿಸಿತು. 1970ರ ದಶಕದಲ್ಲಿ ಒಂದು ಸಮಸ್ಯೆ ಎದುರಾಯಿತು. ಈ ಬಿಸ್ಕತ್ತಿಗೆ ಪಾರ್ಲೆ ಗ್ಲೂಕೋ ಎಂದು ಹೆಸರಿತ್ತಷ್ಟೇ. ಗ್ಲೂಕೋ ಅನ್ನುವ ಹೆಸರು ಗ್ಲೂಕೋಸ್ನಿಂದ ಬಂದಿದ್ದು, ಅದರ ಕಾಪಿರೈಟ್ ಇವರ ಹತ್ತಿರ ಇರಲಿಲ್ಲ. ಪಾರ್ಲೆ ಗ್ಲೂಕೋ ಬಿಸ್ಕತ್ತಿನ ಜನಪ್ರೀತಿಯಿಂದಾಗಿ ಹಲವಾರು ಬಿಸ್ಕತ್ತುಗಳು ಗ್ಲೂಕೋ ಎಂಬ ಹೆಸರು ಹೊತ್ತು ಮಾರುಕಟ್ಟೆಗೆ ಬರತೊಡಗಿದವು. ಪಾರ್ಲೆ ವ್ಯಾಪಾರ ಇಳಿಮುಖವಾಗತೊಡಗಿತು. ಹಾಗಾಗಿ 1980ರಲ್ಲಿ ಪಾರ್ಲೆ ಗ್ಲೂಕೋ ಬದಲು ಪಾರ್ಲೆ ಜಿ ಎಂದು ಹೆಸರಿಡಲಾಯಿತು. ಜಿ ಎಂದರೆ ಜೀನಿಯಸ್ ಎಂದು ಅರ್ಥ. ಪಾರ್ಲೆ ಜಿ ಪ್ಯಾಕ್ನ ಮೇಲಿರುವ ಹುಡುಗಿಯ ಚಿತ್ರವು ಬಲು ಜನಪ್ರಿಯ. ಮಗನ್ಲಾಲ್ ದಯ್ಯ ಎಂಬ ಕಲಾವಿದರ ಕಲ್ಪನೆ ಆ ಚಿತ್ರ ಪಾರ್ಲೆಜಿಯ ಅವಿಭಾಜ್ಯ ಅಂಗ. ಹಾಗಾಗಿ ಜನರಿಗೆ ಈ ಬಿಸ್ಕತ್ ಅನ್ನು ಗುರುತಿಸುವುದು ಸುಲಭವಾಯಿತು. ಮುಂಚೆ ವ್ಯಾಕ್ಸ್ ಕಾಗದದಲ್ಲಿ ಪ್ಯಾಕೆಟ್ ಮಾಡಲಾಗುತ್ತಿತ್ತು. ಅದನ್ನು ಬದಲಾಯಿಸಿ ಮುದ್ರಿತ ತೆಳು ಪ್ಲಾಸ್ಟಿಕ್ ಅನ್ನು ಪ್ಯಾಕಿಂಗ್ಗೆ ಬಳಸಲಾಯಿತು. 1998ರಲ್ಲಿ ಮಕ್ಕಳ ಇಷ್ಟದ ಶಕ್ತಿಮಾನ್ ಕೂಡ ಈ ಬಿಸ್ಕತ್ತಿಗೆ ಜಾಹೀರಾತಿಗೆ ಬಂದ. 2003ರಲ್ಲಿ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಲ್ಪಡುವ ಬಿಸ್ಕತ್ತು ಪಾರ್ಲೆ ಜಿ ಆಗಿತ್ತು. ಭಾರತದ ಗ್ಲೂಕೋಸ್ ಬಿಸ್ಕತ್ ಮಾರಾಟದಲ್ಲಿ ಇಂದಿಗೂ 70% ಪಾರ್ಲೆಜಿ ಅದೇ. ಪ್ರತಿ ವರ್ಷ ಜನರು ತಿನ್ನುವ ಪಾರ್ಲೆಜಿ ಬಿಸ್ಕತ್ತುಗಳನ್ನು ಸಾಲಾಗಿ ಜೋಡಿಸಿಟ್ಟರೆ ಭೂಮಿಯನ್ನು 192 ಸಲ ಸುತ್ತಬಹುದಂತೆ. ಚಿಕ್ಕ ಕುಟುಂಬದಿಂದ ಹಿಡಿದು ದೊಡ್ಡ ಕುಟುಂಬದವರೆಗೆ 2ರಿಂದ ಹಿಡಿದು 50 ರೂಪಾಯಿಗಳವರೆಗೂ ವಿವಿಧ ಗಾತ್ರದ ಪೊಟ್ಟಣಗಳಲ್ಲಿ ಲಭ್ಯ ಪಾರ್ಲೆಜಿ. ಆದರೆ ಅತಿ ಹೆಚ್ಚು ಮಾರಾಟವಾಗುವುದು ಯಾವುದು ಗೊತ್ತೇ? 5 ರೂಪಾಯಿಯ ಪ್ಯಾಕು. 130ಕ್ಕೂ ಹೆಚ್ಚು ಬಿಸ್ಕತ್ತು ತಯಾರಿಕಾ ಕಾರ್ಖಾನೆಗಳನ್ನು ಹೊಂದಿರುವ ಪಾರ್ಲೆಯ ಬಿಸ್ಕತ್ತು ಭಾರತದಾದ್ಯಂತ 60 ಲಕ್ಷ ಅಂಗಡಿಗಳಲ್ಲಿ ಮಾರಾಟವಾಗುತ್ತದೆ. ಅವುಗಳಲ್ಲಿ ರಸ್ತೆಗಳೇ ಇಲ್ಲದ ಊರಿನ ಅಂಗಡಿಗಳು ಇವೆ. ಹಾಗಾಗಿ ತಿಂಗಳಿಗೆ 100 ಕೋಟಿಗೂ ಅಧಿಕ ಬಿಸ್ಕತ್ತು ಪ್ಯಾಕುಗಳನ್ನು ಉತ್ಪಾದಿಸುತ್ತದೆ ಕಂಪನಿ. ಭಾರತದ ಅತ್ಯಂತ ನಂಬಿಕಸ್ಥ ಬ್ರಾಂಡ್ಗಳಲ್ಲಿ ಪಾರ್ಲೆಜಿ ಕೂಡ ಒಂದು ಎಂದರೆ ಅತಿಶಯೋಕ್ತಿ ಅಲ್ಲ. ಕಳೆದ 25 ವರ್ಷಗಳಿಂದ ಬೆಲೆ ಅದೇ ಇದೆ. ಒಮ್ಮೆ 50 ಪೈಸೆ ಏರಿದಾಗ ಜನರು ಬೀದಿಗಿಳಿದು ಗಲಾಟೆ ಮಾಡಿದ್ದರು. ಅರೆ, ಅದು ಹೇಗೆ 25 ವರ್ಷಗಳಿಂದ ದರ ಏರಿಸದಿದ್ದರೂ ಕಂಪನಿ ಲಾಭದಲ್ಲಿದೆ ಎನ್ನುತ್ತೀರಾ? ಪಾರ್ಲೆ ಕಚ್ಚಾ ವಸ್ತುಗಳನ್ನು ನೇರವಾಗಿ ಖರೀದಿಸುತ್ತದೆ. ಪ್ಯಾಕಿಂಗ್ ಕೂಡ ಬಹಳ ಸರಳ.
ವರ್ಷ ಕಳೆದಂತೆ ಸಹಜವಾಗಿ ಪ್ಯಾಕಿನ ತೂಕ ಕಡಿಮೆಯಾಗಿದ್ದರೂ ಇತರ ಬಿಸ್ಕತ್ತುಗಳಿಗೆ ಹೋಲಿಸಿದರೆ ತೂಕ ಹೆಚ್ಚೆ. ಅಷ್ಟೇ ಅಲ್ಲ, ಪಾರ್ಲೆ ಕಂಪನಿಗೆ ಪಾರ್ಲೆಜಿ ಬಿಸ್ಕತ್ತುಗಳಲ್ಲಿ ಲಾಭ ಬಹಳ ಕಡಿಮೆ. ಆದರೆ ಅದು ಕಂಪನಿಯ ಸ್ಟಾರ್ ಪ್ರಚಾರಕ ಬಿಸ್ಕತ್ತು. ಭಾರತದ ಮನೆ ಮನೆಯಲ್ಲೂ ಪಾರ್ಲೆ ಹೆಸರು ಜನಜನಿತವಾಗಲು ಕಾರಣ Parle G. Krackjack, Monaco, Hide and Seek ಇವೆಲ್ಲವೂ ಪಾರ್ಲೆಯ ಉತ್ಪನ್ನಗಳೇ. ಅವುಗಳ ಮಾರಾಟದಿಂದ ಬರುವ ಲಾಭ ಪಾರ್ಲೆಜಿ ಬೆಲೆಯನ್ನು ಕಾಲು ಶತಮಾನದಿಂದ ಇದ್ದ ಹಾಗೆಯೇ ಇಟ್ಟಿದೆ. ಪಾರ್ಲೆ 1949ರಿಂದ Cola, Gold Spot, Thums Up, Limca ಮುಂತಾದ ತಂಪು ಪಾನೀಯಗಳನ್ನು ತಯಾರಿಸಲು ಆರಂಭಿಸಿತು. ಇದನ್ನು ನಿರ್ವಹಿಸುತ್ತಿದ್ದ ಜಯಂತಿಲಾಲ್ 1969ರಲ್ಲಿ ಬಿಸ್ಲೇರಿ ಕಂಪನಿ ಖರೀದಿಸಿದರು. ಆಗ ಅವರ ಮಗ ರಮೇಶ್ ಚೌಹಾಣ್ ಬಾಟಲಿ ನೀರಿನ ವ್ಯವಹಾರ ಶುರು ಮಾಡಿ ವಾಟರ್ ಕಿಂಗ್ ಎನಿಸಿಕೊಂಡ ಕಥೆ ಈ ಹಿಂದಿನ ಕಥಾನಕಗಳಲ್ಲಿ ನೀವೇ ಕೇಳಿದ್ದೀರಿ. ಈಗ ಪಾರ್ಲೆ ಪ್ರಾಡಕ್ಟ್, ಪಾರ್ಲೆ ಆಗ್ರೋ ಮತ್ತು ಪಾರ್ಲೆ ಬಿಸ್ಲೇರಿ ಎಂಬ ಮೂರು ಪ್ರಮುಖ ಕಂಪನಿಗಳನ್ನು ಕುಟುಂಬದ ಬೇರೆ ಬೇರೆ ಸದಸ್ಯರು ಸ್ವತಂತ್ರವಾಗಿ ನಡೆಸುತ್ತಿದ್ದಾರೆ. ಭಾರತದ ಅತಿದೊಡ್ಡ ಶ್ರೀಮಂತರ ಪಟ್ಟಿಯಲ್ಲಿ ಈ ಕುಟುಂಬವೂ ಇದೆ. ಅದಕ್ಕೆ ಕಾರಣ ಪಾರ್ಲೆಜಿ ಎಂಬ ಸೀದಾ ಸಾದಾ ಬಿಸ್ಕತ್ತು. 8 ದಶಕಗಳಿಂದ ನಿರಂತರವಾಗಿ ಅಭಿವೃದ್ಧಿ ಹೊಂದುತ್ತಲೇ ಬಂದಿರುವ ಪಾರ್ಲೆಜಿ ಬೆಳವಣಿಗೆ ನಿಜಕ್ಕೂ ಒಂದು ಅಚ್ಚರಿ ಹಾಗೂ ಅಮೋಘವಾದದ್ದು. ಧನ್ಯವಾದಗಳು.
ವಾರದ ಕತೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಸಂಜೆ 4:45. ಇದು ಜೆಎಸ್ಎಸ್ ರೇಡಿಯೋ ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.